ಏನ
ವಿಮಲ್ ಕೊಡಿ ಒಂದು.
ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ.
ಈಕಿಗೆ ನೂರು ರೂಪಾಯಿ ಕೊಟ್ಟೀನಿ ರೀ. ಈ ನೂರು ರೂಪಾಯಿ ಒಳಗೆ ಎಲ್ಲಾನು ಖರೀದಿ ಮಾಡ್ಬೇಕು. ಬಟ್ ಖರ್ಚು ಮಾಡೋಕ್ಕಿಂತ ಮುಂಚೆ ವಿಚಾರ ಮಾಡಿ ಮಾಡ್ಬೇಕಾ, ಆಮೇಲೆ ಎಕ್ಸ್ಚೇಂಜ್ ಮಾಡುವಂಗಿಲ್ಲ ಮತ್ತೆ.
ಒಂದು, ಹಾ, ಮೂರು, ನಾಲ್ಕು.
ಏಳು ಎಷ್ಟಂತ?
ಹತ್ತು.
ಹಾ ತಗೊಂಡ್ಬಿಡ. ಇನ್ನೂ ಎಷ್ಟು? ಎಪ್ಪತ್ತು ರೂಪಾಯಿ ಐತಿ ನಿನ್ ಕಡೆ.
ಉಳ್ದಿಲ್ಲ ಅಂದ್ರ
ವಿಕ್ಸ್ ಯಾರು ತಗೊಂಡ್ ಹೋಗ್ತಾರ ಜಾತ್ರೆಗೆ ಬಂದ?
ತಲೆನೋವು ಬರುತ್ತಲ್ಲ, ತಲೆನೋವು ಬರುತ್ತಲ್ಲ.
Hi hi. ನೂರು ರೂಪಾಯಿ ಒಳಗೆ ಜಾತ್ರೆ ಮಾಡಂತ ಹೇಳಿ ಈ ಹುಡುಗಿ ಕೈಯಾಗ ನಾನು ನೂರು ರೂಪಾಯಿ ಕೊಟ್ಟಿದ್ದೆ ರೀ. ಜಾತ್ರೆ ಮಾಡಂದ್ರೆ ಈಕೆ ಏನು ಮಾಡಿದ್ಲು ಗೊತ್ತನ್ರಿ? ಬರ್ರಿ ವಿಡಿಯೋದಾಗ ನೋಡ್ಕೊಂತ ಹೋಗೋಣ, ಗೊತ್ತಾಗತ್ತ. ಹಲೋ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಬಳಗಾನೂರು ಜಾತ್ರೆಗೆ ಬಂದೀವಿ ರೀ. ನಮ್ಮ ಗದಗಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಒಳಗಿರುವಂಥ ಬಳಗಾನೂರು ಜಾತ್ರೆಗೆ ಬಂದೀವಿ. ಇಲ್ಲೇ ಇವತ್ತ ನಮ್ಮ ಫ್ರೆಂಡ್ ಮಧು ಶಾರ್ಟ್ ಫಿಲ್ಮ್ ಒಳಗೆ ಆ್ಯಂಡ್ ರೀಲ್ಸ್ ರೀಲ್ಸ್ಗಿಂತ ಶಾರ್ಟ್ ಫಿಲ್ಮ್ ಒಳಗೆ ಭಾಳ ಆ್ಯಕ್ಟಿವ್ ಅದಾರ ಈಗ ಸದ್ಯಕ್ಕೆ. ಆ್ಯಂಡ್ ಒಂದು ಹೊಸ ಫಿಲ್ಮ್ ಕೂಡ ಮಾಡಕತ್ತಾರ. ಇವ್ರ ಜೊತೆ ಒಂದು ನಾನು challenge ಮಾಡಕತ್ತೀನಿ. ಏನು ಚಾಲೆಂಜ್ಪಾ ಅಂತಂದ್ರೆ, ಈ ಜಾತ್ರೆ ಒಳಗೆ ಇವ್ರಿಗೆ ನಾನು ಹಂಡ್ರೆಡ್ ರುಪೀಸ್ ಕೊಡ್ತೀನಿ. ಆ ಹಂಡ್ರೆಡ್ ರುಪೀಸ್ ಒಳಗೆ ಹದಿನೈದು ಐಟಮ್ಗಳನ್ನು ಖರೀದಿ ಮಾಡ್ಕೊಡ್ಬೇಕು. ಹದಿನೈದು ಐಟಮ್ನ ಈ ಜಾತ್ರೆ ಒಳಗೆ ಖರೀದಿ ಮಾಡಿದ್ಲಂದ್ರೆ ಈಕಿಗೆ ಒಂದು ಸರ್ಪ್ರೈಸ್ ಇರ್ತೈತಿ. ಆ ಸರ್ಪ್ರೈಸ್ಗೆ ಆ್ಯಂಡ್ ಈ ಚಾಲೆಂಜಿಗೆ ರೆಡಿ ಅದಿ?
ಸರ್ಪ್ರೈಸ್ಗೇನೋ ರೆಡಿ ಇದ್ದೀನಿ. ಚಾಲೆಂಜು
<laughs> ವುಮೆನ್
Women.
ಚಾಲೆಂಜಿಗೆ ರೆಡಿ ಇಲ್ಲ?
ಚಾಲೆಂಜಿಗೂ ರೆಡಿ ಇದ್ದೀನಿ.
ರೆಡಿ ಇದೆಯಾ? ಓಕೆ, ಫೈನಲಿ ನಮ್ಮ ಮಧುನು ಕೂಡ ಈ ಒಂದು ಚಾಲೆಂಜಿಗೆ ರೆಡಿ ಆದಾಳ. ಸೊ ಇವತ್ತು ಟ್ರೈ ಮಾಡೋನು ಈ ಒಂದು ಚಾಲೆಂಜ್ ಒಳಗೆ ಮಧು ಗೆಲ್ತಾಳೋ ಸೋಲ್ತಾಳೋ ಅಂತೇಳಿ. ಕೆಲವೊಂದು ರೂಲ್ಸ್ ಅದಾವ, ಹೇಳ್ಬಿಡ್ತೀನಿ ಇಲ್ಲಿ ಏನೇನು ಖರೀದಿ ಮಾಡ್ಬೇಕು ಮಾಡ್ಬಾರ್ದು ಅಂತೇಳಿ.
ಓಕೆ,
ನಿನ್ಗೆ ಏನು ಬೇಕಾದ್ರೂ ಖರೀದಿ ಮಾಡ್ಬೋದು. ಐದು ರೂಪಾಯಿ ಐಟಮ್, ಹತ್ತು ರೂಪಾಯಿ ಐಟಮ್ ಏನಾದರೂ ಖರೀದಿ ಮಾಡ್ಬೋದು. ಆದ್ರೆ ಒಂದ್ಸರಿ ಖರೀದಿ ಮಾಡಿದ್ದ ಐಟಮ್ನ ಮತ್ತೊಮ್ಮೆ ಖರೀದಿ ಮಾಡುವಂಗಿಲ್ಲ. ನೂರು ರೂಪಾಯಿ ಒಳಗೆ ಹದಿನೈದು ಐಟಮ್ನ ನೀನು ಆ ಥರ ಖರೀದಿ ಮಾಡ್ತಾ ಹೋಗ್ಬೇಕಾ. ಹೋಗೋಣ?
ಆಯ್ತು.
Okay, let's go. ಈಗ ನಾವು ಜಾತ್ರೆ ಮಾಡಕ್ ಹೊಂಟೀವ್ರಿ. ಮಧು, ಈ ಮಠದ ಹೆಸರೇನ?
ಶ್ರೀ ಚಿಕ್ಕೇನಕೊಪ್ಪದ ಚೆನ್ನವೀರ ಶರಣರ ಮಠ, ಬಳಗಾನೂರು.
ಬಳಗಾನೂರ್. ಓಕೆ, ರೆಡಿ, ಹೋಗೋಣ ನಡಿ. ಎಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದಿ?
ಆ ಕಡೆಯಿಂದ.
ಆ ಕಡೆಯಿಂದ. ಓಕೆ, ತಗೊಂತಿ?
ಹ್ಮ್
ಓಕೆ, ತಗೋ. ಇದು ತಲೆಗೆ ಹಾಕೋಣ ಏರ್ಪಿನ್ ಅಲ್ಲ?
ಹಾ
ಹಾಂ, ಏರ್ಪಿನ್ ಒಂದು ತೊಗೊಂಡ್ರೆ ಒಂದ, ಎರಡೆರಡು ಖರೀದಿ ಮಾಡುವಂಗಿಲ್ಲ.
ಆಯ್ತು ಅಣ್ಣ, ಟೆನ್ ರುಪೀಸ್ ಫೈವ್ ರುಪೀಸ್ ಇದೇನಿದೆ?
ಎಲ್ಲ ಒಂದ ಅಂಗಡಿ ಒಳಗೆ ಖರೀದಿ ಮಾಡುವಂಗಿಲ್ಲ.
ಆ ರೂಲ್ಸ್ ಹೇಳಿಲ್ಲ.
ಏನ ಇಲ್ಲ, ಎಲ್ಲ ಒಂದ ಅಂಗಡಿ ಒಳಗೆ ಖರೀದಿ ಮಾಡುವಂಗಿಲ್ಲ.
ಫೈವ್ ರುಪೀಸ್ ಆಯ್ತು. ಇದು ಇದೊಂದು ಕೊಡಿ.
ಸೊ ತಗೋ, ಇದ ನೂರು ರೂಪಾಯಿ. ಈಗ ಈಕಿಗೆ ನೂರು ರೂಪಾಯಿ ಕೊಟ್ಟೀನಿ ರೀ. ಈ ನೂರು ರೂಪಾಯಿ ಒಳಗೆ ಎಲ್ಲಾನು ಖರೀದಿ ಮಾಡ್ಬೇಕು. ಹಾಯ್,
ಆಯ್ತು.
ಎಷ್ಟು ಉಳಿತ?
ಹ್ಮ್ ತೊಂಬತ್ತು.
ಇನ್ನೂ ಎಷ್ಟು ಐಟಮ?
ಇನ್ನೂ ಹದಿನಾಲ್ಕು.
ಓಕೆ, ಬಾ.
ಐದು ರೂಪಾಯಿದು ಏನಾದ್ರು
ಏನದ?
Clip.
Okay okay.
Okay,
Hairpin clip ಎರಡು ಒಂದಾಗತ್ತ?
ಲೇ, ಕಾಗೆ ಕೋಗಿಲೆ ಆಗಕ್ಕಾಗತ್ತೇನ?
ಇದು ಏರ್ ಪಿನ್ನು, ಇದು ಸೆಂಟ್ರ್ ಕ್ಲಿಪ್ಪು.
ಹಾ ಓಕೆ ಓಕೆ, ಬೇರೆ ಬೇರೆ ಆಗತ್ತನ?
ಓಕೆ, ಹಾಂ,
ಹ್ಞೂ ತಗೋ ತಗೋ. ಇದೇನು ತಗೋ ತಗೋ.
ರಬ್ಬರ್ ಬೆಂಡು.
ಬಟ್ ಖರ್ಚು ಮಾಡೋಕ್ಕಿಂತ ಮುಂಚೆ ವಿಚಾರ ಮಾಡಿ ಮಾಡ್ಬೇಕಾ?
ಆಯ್ತಾಯ್ತು.
ಆಮೇಲೆ ಎಕ್ಸ್ಚೇಂಜ್ ಮಾಡುವಂಗಿಲ್ಲ ಮತ್ತೆ.
ಹಾಂ, ಚೇಂಜು ಚೇಂಜ್ ಸಿಗಲಿಲ್ಲ, ನಮ್ಮ ಅಂಟಿಯವರು ಮತ್ತೆ ಬಂದು ಕೊಡು ಅಂತ ಹೇಳಿದರು.
ಹತ್ತು ರೂಪಾಯಿ ಚೇಂಜ್ ಇಲ್ಲ ಅಂತ. ಹ್ಞೂ ಬಾ ಬಾ.
Thanks aunty.
ಅದು ಮೂರು ಐಟಮ್ ಖರೀದಿ ಮಾಡ್ಯಾಳ್ರಿ. ಇನ್ನೂ ಎಂಬತ್ತು ರೂಪಾಯಿ ಐತಿ ಆಕಿನ ಕಡೆ. ಎಂಬತ್ತು ರೂಪಾಯಿ ಒಳಗೆ ಇನ್ನೂ ಹನ್ನೆರಡು ಐಟಮ್ ಖರೀದಿ ಮಾಡ್ಬೇಕಲ್ಲ.
ಹನ್ನೆರಡು ಐಟಮ್.
ಹ್ಮ್, ಬಾ ಬಾ. ಇಲ್ಲ
ಅಲ್ಲೆಲ್ಲ ನೂರು ಐವತ್ತು ರೂಪಾಯಿ ಸಿಗುತ್ತೆ, ಅಲ್ಲೆಲ್ಲ ನೂರು ಐವತ್ತು ರೂಪಾಯಿ ಸಿಗುತ್ತೆ.
ಹೆಂಗ ಅನ್ಸಾತೈತಿ? ಈಕೆ ಬರೇ ದೊಡ್ಡ ದೊಡ್ಡ ಅಂಗಡಿಗೆ ಹೊಂಟು ಬಿಟ್ಟಾಳ್ರಿ.
ಇಲ್ಲೆಲ್ಲ ದೊಡ್ಡ ದೊಡ್ಡ ಅಂಗಡಿನ ಅದಾವಪ್ಪ. ಒಂದೊಂದು ವಸ್ತುಗೆ ನೂರು ರೂಪಾಯಿ ಐತಿ.
ಇಂಥದ್ರಾಗ ಮಾಡ್ಬೇಕು ಮತ್ ನೀ. ಅಲ್ಲಿ ಆಟ ಸಾಮಾನ್ ಅದಾವ ಬರೇ. ಸಾರಿ, ಆಟ ಆಡೋದೈತಲ್ ಬರೇ. ಇಲ್ಲೇ ತಗೋಬೇಕು ನೀ ಏನ್ ತಗೊಂಡ್ರು.
ಬಾ, ಇಲ್ಲೊಂದು ಐತಿ ನೋಡು.
ಈ ಕಡೆ
ಅಲ್ಲಿ ಅಂಗಡಿ ಐತಲ್ಲ,
ಅಲ್ಲಿ ಒಂದೆರಡು ಅದಾವ ಅಂಗಡಿ.
ಸಾಕಲ್ಲೇ ಐದೈದು ರೂಪಾಯ್ದು ಏನ್ರ ಸಿಗುತ್ತೆ, ಸಾಕಲ್ಲೇ ಐದೈದು ರೂಪಾಯ್ದು ಏನ್ರ ಸಿಗುತ್ತೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಡಿ ನಡಿ ನೋಡೋಣ. ಜಾತ್ರೆಗೆ ಬಂದಿದ್ದಿ ಯಾವಾಗ?
ನಿನ್ನೆ
ಇಲ್ಲಿ ನೋಡು,
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನಿನ್ನೆ ಬಾ, ಐಸ್ ತಗೊಳ್ಳೋಣ.
ನಿನ್ನೆ.
ಒಂದು ಕಪ್ ಐಸ್ ಕೊಡು. ಐದು ರೂಪಾಯಿ,
ಐದು ರೂಪಾಯಿ
ಐದು ರೂಪಾಯಿ, ಐದು ರೂಪಾಯಿ.
ಐದು ರೂಪಾಯಿ ಕೊಡ್ರಿ. ಬ್ಯಾಡ್ರಿ.
Emotional damage.
Soap ಎಷ್ಟು
ಈಗ ಕಂಪ್ಲೀಟ್ ಆಗತ್ತಂತೇನ?
ಆಗುತ್ತೆ?
ಆರಾಮ್ ಕಂಪ್ಲೀಟ್ ಆಗತ್ತಂತಿ.
ಹಾಂ, ಒಂದು ವಿಮಲ್ ಕೊಡಿ,
ಏನ
ವಿಮಲ್ ಕೊಡಿ ಒಂದು.
ಇದು ಅದು ತಿನ್ಲ ಚಳಿ ಬಾ ಚುಳುಕ.
ನೋಡ್ರಿ ಗಾಯ್ಸ್, ಹುಡುಗ್ಯಾರ ವಿಮಲ್ ತಗೊಳಕತ್ತಾರ challenge ಸಂಬಂಧ. ಹಾ ನನಗೆಲ್ರಿಪ್ಪ, ನಾ ತಿನ್ನಂಗೆ ಇಲ್ರಿ.
ಇಲ್ಲ ಇಲ್ಲ, ಒಂದು ಹಲ್ವ ಕೊಡಿ.
ಏ ಮುಗೀತ ಚೀಟ್ ಬಂದ.
ಇದು ಚೀಟು, ಇದು ಸೋಪು, ಇದು ಅಡ್ಕೆ ಚೀಟು.
ಓ ಹಾ ಇಲ್ಲೇ ಮೂರ್ ಐಟಮ್ ಮಾಡಿದೆ ನೀನ.
ಆಯ್ತು, ಒಂದು ರೂಪಾಯಿ ಕೊಟ್ಟು.
ಒಂದ್ ರೂಪಾಯಿ ಕೊಡ್ರಿ, ಒಂದ್ ರೂಪಾಯಿ ಇಂಪಾರ್ಟೆಂಟ್ ಅನ್ಮಂದು.
ಒಂದು ರೂಪಾಯಿನೂ ಇಂಪಾರ್ಟೆಂಟ್ ಸದ್ಯಕ್ಕೆ.
ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ ಗುಂಡಪ್ಪ.
ಬಡೆ ಸೊಪ್ಪು, ಹಲೋ, ವಿಮಲ್, ಸೋಪು.
ಹಾ ಹಾ ಮೂರು ನಾಲ್ಕು
ನಾಲ್ಕು, ಐದು, ಒಂದು ಎರಡು ಮೂರು ನಾಲ್ಕು, ಏರ್ಪಿನ್ ಐದು, ಆರು.
ನಾಲ್ಕು ಐದು ಆರು ಏಳು. ಹ್ಮ್ ನಮಸ್ತೆ.
ಆರಾಮಪ್ಪ. ಓಕೆ, ಈಗ ಮಧು ಏಳು ಐಟಮ್ ಖರೀದಿ ಮಾಡಿದಾಳ್ರಿ. ಏಳು ಕಡೆ ಇನ್ನೂ ಎಪ್ಪತ್ತು ರೂಪಾಯಿ ಐತಿ. ಈ ಹತ್ತು ರೂಪಾಯಿ ಆ ಆಂಟಿ ಕೊಡ್ಬೇಕ್ರಿ. ಆ ಆಂಟಿ ಕೊಟ್ಟು ಇನ್ನೂ ಎಪ್ಪತ್ತು ರೂಪಾಯಿ ಐತಿ. ಇದ್ರೊಳಗೆ ಇನ್ನೂ ಎಷ್ಟು ಐಟಮ್ ಖರೀದಿ ಮಾಡ್ತಿ?
ಇನ್ನು ಎಂಟು ಐಟಮ್.
ಹಾ, ಓಕೆ, ಬಾ ಹೋಗೋಣ.
ಹ್ಮ್
Hi hi.
ಬೇಡ ಬೇಡ.
ಎಷ್ಟಂತ?
ಹತ್ತು.
ಹಾ, ತಗೊಂಡ್ಬಿಡ. ಇನ್ನೂ ಎಷ್ಟು? ಎಪ್ಪತ್ತು ರೂಪಾಯಿ ಐತಿ ನಿನ್ ಕಡೆ.
ಉಳ್ದಿಲ್ಲ ಅಂದ್ರ ಉಳ್ದಿಲ್ಲ ಅಂದ್ರ ಬೇಡ ಬೇಡ.
ಎಷ್ಟು ಚೌಕಾಸಿ ಮಾಡಕತ್ ನೋಡ್ರಿ ಈಗಾಗ್ಲೇ. ಸೊ ಇಷ್ಟೊತ್ತನ ಆಕಿಗೆ ಹೇಳಿದೆ ನಾ, ನಾನಾಗ್ಲೇ ಹೇಳಕತ್ತಿದ್ರು ಕೇಳಕತ್ತಿದ್ದಿಲ್ಲ. ಈಗ ಆಕಿನ ವಿಚಾರ ಮಾಡಿ ಖರೀದಿ ಮಾಡಕತ್ತಾಳ.
ಒಂದ್ ವಿಕ್ಸ್ ಕೊಡಿ.
ಏನ ಇದು ಎಲ್ಲ ಅಲ್ಲಿದೆ ಜಾತ್ರೆ ಒಳಗೆ ಇದೆಲ್ಲ ಐಟಮ್ ಖರೀದಿ ಮಾಡುವಂಗಿಲ್ಲ.
ವಿಕ್ಸ್.
ಜಾತ್ರೆ ಐಟಮ್ಸ್ ಅಷ್ಟ ಖರೀದಿ ಮಾಡ್ಬೇಕ.
ಪಾನ್ ಇಷ್ಟು.
ಜಾತ್ರೆ ಐಟಮ್ ಅಷ್ಟ ಖರೀದಿ ಮಾಡ್ಬೇಕ್ ನೀ. ವಿಕ್ಸ್ ಯಾರು ತಗೊಂಡ್ ಹೋಗ್ತಾರ ಜಾತ್ರೆಗೆ ಬಂದ?
ತಲೆನೋವು ಬರುತ್ತಲ್ಲ, ತಲೆನೋವು ಬರುತ್ತಲ್ಲ.
ಯಾವ ಇವು ಇವೆಲ್ಲ?
ಜಾತ್ರೆಗೆ ಬಂದ್ ಯಾರು ವಿಕ್ಸ್ ತಗೊಳಲ್ಲ. ಇದು ಚೀಟಿಂಗ್ ಇದು.
ಏನ್ ಚೀಟಿಂಗು ಇಲ್ಲ.
ಹೌದೌದು, ಚೀಟಿಂಗ್ ಇದು. ಜಾತ್ರೆಗೆ ಬಂದ್ ಯಾರು ಇದು ತಗೊಳಲ್ಲ, ವಿಕ್ಸ್ ತಗೊಳಂಗಿಲ್ಲ. ಚೇಂಜ್ ಇಸ್ಕೊಳ್ಳೋ ಅರ್ಧ ಹೊಂಟೆ ಇಲ್ಲ. ಆರಾಮ್ ಆರಾಮದ್ರಮ್ಮ?
ಎಷ್ಟು?
ಹತ್ತಕ್ಕೆ ಹತ್ತಮ್ಮ.
ಎರಡು.
ಎರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇನ್ನು
ಆರು.
ಇನ್ನು ಆರ. ಇನ್ನು ಎಷ್ಟು ಉಳಿಸ್ಕೊಂಡಿ ರೊಕ್ಕ?
Wow, sixty rupees.
So ಇನ್ನು ಅರವತ್ತು ರೂಪಾಯಿ ಒಳಗ
ಅರವತ್ತು ನಾಲ್ಕು, ಅರವತ್ತಾರು ರೂಪಾಯಿ ಐತೆ ಇನ್ನು.
ಇನ್ನು ಅರವತ್ತಾರು ಐತಿ. ಏನ್ ತಗೊಂಡಿ? ತಗೊಂಡೇನ? ಮತ್ ತೋರ್ಸ್ಬೇಕಿಲ್ಲ. ಹ್ಮ್, ಓಕೆ ಬಾ. ಮತ್ತೇನ್ ತಗೊಂಡಿ?
ಇದೊಂದು ತಗೊಂಡೆ.
ಒಂದ?
ಹ್ಮ್ ಇನ್ನು ನಾಲ್ಕಷ್ಟೇ.
ಇನ್ ನಾಕ.
ಆಯ್ತು.
ಎಷ್ಟು ಉಳಿತು ಇನ್ನು?
ಹ್ಮ್ ಬೇಡ.
ಹಾ, ಎಷ್ಟು ಉಳಿತು ಇನ್ನು?
ಹ್ಮ್ ಇನ್ನು ನಲ್ವತ್ತು ನಲ್ವತ್ತು.
ಎಷ್ಟು ಉಳಿತ ಇನ್ನು? ನಲ್ವತ್ತು ರೂಪಾಯಿ ಉಳಿತಾ? ಇನ್ನು ಎಷ್ಟು ಐಟಮ್?
ಮನು
ಎರಡು ರೂಪಾಯಿ ಕೊಡು ಚಿಲ್ರ.
ಒಂದು
ಹ್ಞೂ, ಕೊಡೋ ಹತ್ರದ.
ಚಿಲ್ಲರ್ ಇಲ್ಲ ಯಾವ ಯಾಕೆ ಇಲ್ಲಿ ಹೋಗಿ ದೇವ್ರ ಮಾಡಿ ತಡಿ ಅದಾವ.
ಏ ಬ್ಯಾಡ್ರಿ. ಹ್ಮ್,
ಕುಂಕುಮ
ಅರ್ಶಿನ ಕುಂಕುಮ ಹತ್ತು ರೂಪಾಯಿ ಅವ, ಎರಡು ಕೊಡಿ.
ಹಾ ಕೊಡು.
ಎಷ್ಟಾಯ್ತು ನೋಡ್ ಮನು?
ಎಣಸ್ತಿ?
ಹ್ಮ್.
ಹಾ ಎಣಸ್.
ಒಂದು,
ಹ್ಮ್ ಒಂದ,
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು.
ಹಾ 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 ಹಾ.
ಹದಿನೈದು ಕಂಪ್ಲೀಟ್ ಆಯ್ತು. ಹದಿನೈದು ಕಂಪ್ಲೀಟ್ ಆಯ್ತು.
ಇನ್ನ ಎಷ್ಟು ಉಳ್ದೈತಿ?
ಇಪ್ಪತ್ತೊಂಬತ್ತು ರೂಪಾಯಿ ಉಳಿದಿದೆ.
ಓಕೆ, ಕಂಗ್ರ್ಯಾಚುಲೇಷನ್ ಮಧು, ಈ ಚಾಲೆಂಜ್ ನ ಕಂಪ್ಲೀಟ್ ಮಾಡಿದಾಳ್ರಿ. ಹದಿನೈದು ಐಟಮ್ ಆತ ಆಗ್ಲೇ
ಹದಿನೈದು ಆಯ್ತು ನೋಡು. ನೀನ್ ಕೊಟ್ಟಿರೋದು ನೂರು ರೂಪಾಯಿ, ನಾನ್ ಮಾಡಿರೋದು ಎಷ್ಟಾಯ್ತು? ಎಷ್ಟಾಯ್ತು? ಅರವತ್ತೊಂಬತ್ತಾ? ಕರೆಕ್ಟಾ? ಅಲ್ಲ, ಎಷ್ಟು ಉಳಿದಿದೆ? ಇಪ್ಪತ್ತು ಇಲ್ಲ, ಇದ್ರಲ್ಲಿ ಹತ್ತು ರೂಪಾಯಿ ತೆಗಿಬೇಕು, ಅವ್ರಿಗೆ ಕೊಡ್ಬೇಕು.
ತೆಗ್ದೈತಿ.
ಕೊಟ್ಟಿಲ್ಲ ಅವ್ರಿಗೆ ಇನ್ನೂ.
ಏ ನನ್ ಕಡೆ ಐತಿ ಹತ್ತು ರೂಪಾಯಿ ಅದ.
ಸರಿ ಸರಿ, ಅಂದ್ರೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಅಂದ್ರೆ ಅರವತ್ತೊಂಬತ್ತು.
ಹತ್ತು ರೂಪಾಯಿ ನನ್ ಕಡೆ ಐತಿ.
ಅರವತ್ತೊಂಬತ್ತು ರೂಪಾಯಲ್ಲಿ ಹದಿನೈದು ಐಟಮ್ಸ್ ತಗೊಂಡಿದ್ದೀನಿ.
ಸೊ ನಾ ಈಕಿಗೆ ನೂರು ರೂಪಾಯಿ ಕೊಟ್ಟು ಹದಿನೈದು ಐಟಮ್ ತಗೊಳಕ್ ಹೋಗಿ ಹೇಳಿದ್ದೆ ರೀ. ಆದ್ರೆ ಈಕಿ ಅರವತ್ತೊಂಬತ್ತು ರೂಪಾಯಿ ಒಳಗನ ಹದಿನೈದು ಐಟಮ್ನ ಖರೀದಿ ಮಾಡ್ಯಾಳ. ಸೊ ಈಗ ಉದಿನ ಕಡ್ಡಿನ ಮತ್ತ ಬಾಳೆಹಣ್ಣು ಏನ್ ಮಾಡ್ತಿ? ಓ ಕುಂಕುಮ
ಊದಿನ ಕಡ್ಡಿನ ದೇವಸ್ಥಾನಕ್ಕೆ ಒಯ್ತೀನಿ.
ನಡಿ ಪಟ್ನ ದೇವಸ್ಥಾನಕ್ಕೆ ಅರ್ಪಿಸಿ ಮುಂದೆ ಹೋಗೋಣ ಅಂತ. ಗೈಸ್, ಮಧು ಹದಿನೈದು ಐಟಮ್ ತಗೊಂಡು ಈ ಚಾಲೆಂಜ್ ಪೂರ್ತಿ ಮಾಡಿದ್ಲ. ಅಲ್ಲಿ ಅದ್ರೊಳಗೆ ನಾವು ಕುಂಕುಮ ಆಮೇಲೆ ಭಂಡಾರ ಮತ್ತು ಉದಿನ ಕಡ್ಡಿ ತಗೊಂಡಿದ್ವಲ್ಲ, ಅದನ್ನ ಇಲ್ಲಿ ಬಂದು ಪೂಜೆ ಮಾಡಿ ದೇವ್ರಿಗೆ ಅರ್ಪಿಸಿ ಆಮೇಲೆ ಈಗ ಉಳಿದಿದ್ ನಮ್ ಕಡೆ ಇಷ್ಟ ಐಟಮ್ ಅದಾವ್ರಿ.
ಅಂಡ್ ಇನ್ನೂ ಇಪ್ಪತ್ತೆಂಟು ರೂಪಾಯಿ ಉಳ್ದೈತಿ.
ಹಾ, ಅದ್ರೊಳಗೆ ಇನ್ನೂ ಜಾತ್ರೆ ಮಾಡೋಣ ಅಂತೇನ ತಗೊಂಬದು ಕೊಟ್ಬಾ ಅವ್ರಿಗೆ ಹೋಗಿ.
ಹಾಂ,
ಡನ್ನ
ಆಯ್ತು, ತಗೋ. ಉಳ್ದಿದ್ದು ಇಪ್ಪತ್ತು ರೂಪಾಯಿ ಒಳಗೆ ನಿನ್ಗ ಕೊಡಾತೀನಿ ಕೀ ಬೆಂಚ್.
ಏನದ?
Key bench.
Okay ಬಾ, ಚಲೋ ಐತಿ. Thank you so much.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಹ್ಮ್ ತಡಿ ತಡಿ.
ಏನೇನು ಮಾಡಿದ್ರಂತ ಕೇಳು.
ಸೊ ಈ ಚಾಲೆಂಜ್ ಕಂಪ್ಲೀಟ್ ಮಾಡಿರೋ ಮಧು ಅದಾಳ ನಮ್ ಜೊತೆ. ಮಧು, ಹೆಂಗ ಅನ್ಸಾದೈತಿ?
ನೂರು ರೂಪಾಯಿದಾಗ ಹದಿನೈದು ಐಟಮ್ ತಗೊಂತೀನೋ ಅನ್ನೋ ನಂಬಿಕೆ ನನಗಿರ್ಲಿಲ್ಲ, ಆದರೂ ಟ್ರೈ ಮಾಡಿದೆ, ತಗೊಂಡೆ.
ಹಾ ಹ್ಮ್ ಹೇಳ ಹೇಳ, ಏನ್ ಅನ್ಸಾತೈತಿ?
ಎಲ್ಲಿಂದ ಸ್ಟಾರ್ಟ್ ಮಾಡಿ?
ಲೇ, ನನ್ನ ಜೊತೆ ಹೆಂಗೆ ಮಾತಾಡ್ತೀಯ ಹಂಗೆ ನಾರ್ಮಲ್ ಆಗಿ ಕ್ಯಾಶುವಲ್ ಆಗಿ ಟಾಕ್ ಮಾಡಿ ನೀನು. ಅದನ್ನ ನೋಡಕ್ ಹೋಗ್ಬೇಡ ಸುಮ್ಮನೆ ಬೇಡ ಸುಮ್ಮನೆ.
ಹ್ಞೂ ಇರು ಒಂದ್ ನಿಮಿಷ, ಹ್ಞೂ ಇರು ಒಂದ್ ನಿಮಿಷ.
ನಂಗೆ ಟೈಮ್ ಆಗತ್ತಪ್ಪ, ಎಂಟು ಗಂಟೆ ಆಯ್ತು, ಇನ್ನೂ ಒಂಬತ್ತುವರೆ ಆಗತ್ತೆ ನಮ್ಮ ಮನೆ ಮುಟ್ಟಕ್ಕೆ. ಕಟ್ ಮಾಡಮನು. ಸೊ ಹೆಂಗೆ ಅನ್ಸಾತೈತಿ ಮಧು?
ಭಾಳ ಖುಷಿ ಆಗತೈತಿ.
ಹಾಂ
ಜಾಸ್ತಿ ಸರ್ಪ್ರೈಸ್ಗೆ ವೇಟ್ ಮಾಡಾತೀನಿ. ಹದ್ ನೂರ ನೂರು ರೂಪಾಯಿ ಒಳಗೆ ಹದಿನೈದು ಐಟಮ್ ತೊಗೊಂತೀನ ಇಲ್ಲ ಅಂತ ಗ್ಯಾರಂಟಿ ಇರಲಿಲ್ಲ, ಆದರೂ ತೊಗೊಂಡೀನಿ.
ಹ್ಞೂ
ಅದ್ರೊಳಗೆ ದುಡ್ಡನ್ನು ಉಳ್ಸೀನಿ.
ಹಾಂ ಉಳ್ಸಿಲ್ಲ, ಉಳ್ಸಿರೋದನ್ನ ಮತ್ತೆ ಅದ್ರೊಳಗೆ ಒಂದು ಕೀ ಚೈನ್ ತೊಗೊಂಡು ಅದನ್ನು ಎಲ್ಲ ಖಾಲಿ ಮಾಡ್ಯಾಳ. ಎಂಟು ರೂಪಾಯಿ ಚೇಂಜ್ ಉಳ್ದೈತೆ ಅಷ್ಟೆ.
ಹಾಂ, ಅದಾದರೂ ಉಳ್ದೈತಲ್ಲ.
ಹಾಂ ಹಾಂ
ಆಮೇಲೆ ವಿಮಲ್ ಎಲ್ಲ ನಾನು ಹಾಕೊಳ್ಳಲ್ಲ, ಸುಮ್ಮನೆ ತಗೊಂಡಿರೋದು. ಚಾಲೆಂಜ್ ಇದೆ ಅಂತ.
ಮತ್ತು ಅಲ್ಲೇ ಹೊಕ್ಕಳಪ್ಪ. ತಗೊಂಡಿರೋದು ಮಾಡಿರೋದು ತಗೊಂಡಿರೋದು ಮಾಡಿರೋದು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಹ್ಞೂ
ಆ್ಯಂಡ್ ಈ ಚಾಲೆಂಜಲ್ಲಿ ಒಂದು ಮಿಸ್ಟೇಕ್ ಮಾಡಿರೋದಂದ್ರೆ ವಿಮಲ್ ತಗೊಂಡಿರೋದು, ತಗೋಬಾರ್ದಿತ್ತು.
ಹಾಂ ವಿಮಲ್ ತೊಗೊಂಡಾಳ್ರಿ ಹೋಗಿ ಹೋಗಿ.
<laughs> ಅದು ಚಾಲೆಂಜ್ ಇತ್ತು ಅಂತ ತಗೊಂಡಿರೋದು ಅಷ್ಟೇ.
ಹಾಂ ಅಷ್ಟೇ ಅಷ್ಟೇ, ಅದೆಲ್ಲ ಬೇಕನ?
ನನ್ ಬಗ್ಗೆ ಇನ್ನೂ ಗೊತ್ತಿಲ್ಲ ನಿನ್ಗೆ. ತಲೆ ಕೆಟ್ರೆ ಅಷ್ಟೇ ಮಗ್ನೆ.
ಸೊ ಗೈಸ್, ಫೈನಲಿ ಈ ಒಂದು ಚಾಲೆಂಜ್ ಒಳಗ ಮಧು ಗೆದ್ದಾಳ್ರಿ. ನೂರು ರೂಪಾಯಿ ಒಳಗ ಹದಿನೈದು ಐಟಮ್ನ ಖರೀದಿ ಮಾಡಕ್ ಹೇಳಿದ್ದೆ. ಅಂಡ್ ಈಕಿ ಹದಿನೈದಕ್ಕಿಂತ ಜಾಸ್ತಿ ಐಟಮ್ನ ಖರೀದಿ ಮಾಡಿದ್ಲ. ಕಂಗ್ರಾಚುಲೇಷನ್ ಮಧು.
Thanks.
ಏನ್ ಅನ್ಸಾತೈತಿ?
ನಂಗಂತೂ ಭಾಳ ಖುಷಿ ಆಗತೈತಿ.
ಹಾ
ನಾನು ನೂರು ರೂಪಾಯಿದಾಗ ಹದಿನೈದು ಐಟಮ್ ತಗೊಂತೀನ ಇಲ್ಲ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ತಗೊಂಬಿಟ್ಟಿದ್ದೀನಿ.
ಹಾ ಹ್ಮ್
ಅದ್ರೊಳಗೆ ಎಕ್ಸ್ಟ್ರಾ ದುಡ್ಡು ಉಳಿಸ್ಕೊಂಡು ನಿನಗೊಂದು ಕಿವೆಂಚಿನೂ ಕೊಟ್ಟೀನಿ.
ಹ್ಮ್ ಹೌದು,
ಆದ್ರೆ ಈ ವಿಡಿಯೋ ಈ ವಿಡಿಯೋದಾಗ ಮಿಸ್ಟೇಕ್ ಮಾಡಿರೋದೇನಂದ್ರೆ ನಾನು ವಿಮಲ್ ತಗೋಬಾರ್ದಿತ್ತು, ಬಟ್ ತಗೊಂಬಿಟ್ಟೀನಿ.
ಎಸ್,
ಅದೊಂದು
ಇರ್ಲಿ ಇರ್ಲಿ ಗೈಸ್. ಈ ಒಂದು ವಿಡಿಯೋ ಚಾಲೆಂಜ್ ಕಂಪ್ಲೀಟ್ ಮಾಡಕ್ ಪಾಪ ತಗೊಂಡ್ಲ. ನಾ ಹೇಳಿದೆ ಆಕಿಗೆ ಆದ್ರೂ ಬ್ಯಾಡ್ ಅಂತ ಹೇಳಿ, ಬಟ್ ಆಕಿಗೆ ಇಲ್ಲ ಅಷ್ಟು ಕಡಿಮೆ ಒಳಗೆ ಏನೂ ಸಿಗಂಗಿಲ್ಲ ಸಿಗಂಗಿಲ್ಲ ಅಂತೇಳಿ ಆಕಿ ಸ್ಟಾರ್ಟಿಂಗ್ ಏನೈತಲ್ಲ ಒಂದ್ ಸ್ವಲ್ಪ ಗಡ್ಬಡ್ ಗಡ್ಬಡ್ ಮಾಡಿ ತಗೊಂಡ್ಬಿಟ್ಲ ರೀ. ಅಂಡ್ ಸರ್ಪ್ರೈಸ್ಗೆ ವೇಟ್ ಮಾಡಕತ್ತಿ.
ಭಾಳ ವೇಟ್ ಮಾಡತ್ತೀನಿ.
ಸೊ ಈಕಿಗೆ ಸರ್ಪ್ರೈಸ್ ಬೇಕಂತ್ರಿ, ಬಟ್ ನನಗ ಈಗ ಸರ್ಪ್ರೈಸ್ ಕೊಡಕ್ಕ ಇಷ್ಟ ಇಲ್ಲ. ಸೊ ಸರ್ಪ್ರೈಸ್ ಕೊಡ್ಬೇಕಂದ್ರ ನೀನು ಒಂದ್ ಸ್ವಲ್ಪ ವೇಟ್ ಮಾಡ್ಬೇಕಾಗ್ತೈತಿ.
ಇನ್ನೂ ನಾ
ಹಾ ಹೌದು, ವೇಟ್ ಮಾಡ್ಬೇಕಾಗ್ತೈತಿ. ಅಂಡ್ ನೀವು ಕೂಡ ವೇಟ್ ಮಾಡ್ಬೇಕಾಗ್ತೈತಿ. ಆದಷ್ಟು ಲಘು ಇನ್ನೊಂದು ವಿಡಿಯೋ ಮಧು ಜೊತೆ ಬರ್ತೈತ್ರಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ.
ಕಮೆಂಟ್ ಮಾಡಿ.
ಹಂಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೊಂದು ಸಪೋರ್ಟ್ ತೋರಿಸ್ರಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Take care, tata, bye bye.
ಧನ್ಯವಾದ.